Hi friends, ಇವತ್ತು ಪ್ಲ್ಯಾನ್ ಏನಂದರೆ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ, ಎಲ್ಲಿಗೆ ಅಂತ ಗೆಸ್ ಮಾಡಿ. ಇವತ್ತು ನಾವೆಲ್ಲ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. We are all going to Manthralaya and ನಿಮಗೆ ಫುಲ್ಲು manthralaya ಎಕ್ಸ್ಪ್ಲೋರ್ ಮಾಡ್ತೀವಿ, ನೋಡ್ತಾ ಇರಿ. ಫ್ರೆಂಡ್ಸ್, ನಾವು ಯಾರ್ಯಾರು ಹೋಗ್ತಾ ಇದೀವಿ ಗೊತ್ತಾ? ಇವತ್ತು ಅವತ್ತು ಡಾರ್ಲಿಂಗ್ಸ್ ಬರ್ಡೇ ಮಾಡಿದ್ನಲ್ಲ, ನಮ್ಮ ಡಾರ್ಲಿಂಗ್ಸ್ ಎಲ್ಲ ಹೋಗ್ತಾ ಇದೀವಿ ಇವತ್ತು manthralaya, ಗೋಯಿಂಗ್ ಟು manthralaya. ಜೈ
ಓಟ್ ಬತ್ತೀಯಾ? ಟಾಟಾ.
ಫ್ರೆಂಡ್ಸ್. ಇವಾಗ ಒಂದು ಸ್ಯಾಡ್ ನ್ಯೂಸ್ ಇದೆ ನಿಮಗೆ, ನಿಮಗೆಲ್ಲ ನಮಗೆ ಸ್ಯಾಡ್ ನ್ಯೂಸ್ ಇದು. ನಮ್ಮಿಬ್ಬರು ಫ್ರೆಂಡ್ಸು ಕೈ ಕೊಟ್ಟಿದ್ದಾರೆ. ಅವ್ರ ಹೆಸರು ಮನು, ಒಬ್ಬ ಮನು ಎಮ್ ಟಿ ಮನು, ಇನ್ನೊಬ್ಬ ಮನು ಎನ್ ಎಸ್ ಮನು. ಇಬ್ಬರು ಕೈ ಕೊಟ್ಟಿದ್ದಾರೆ. ಒಬ್ಬ ಫೋನ್ ಎತ್ತಿಲ್ಲ, ಇನ್ನೊಬ್ಬರಿಗೇನೋ ಪರ್ಸ್ನಲ್ ಕೆಲಸ ಅಂತೆ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ನೋಡಿ, ಮನೆ ಹತ್ರ ಆರು ಹದಿಮೂರಕ್ಕೆ ಬಿಟ್ಟಿದ್ದೀವಿ ಇವಾಗ. ಅಭಿ ಅಭಿ
Googly, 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 googly.
Train book ಮಾಡಿದ್ದೀವಿ, ರಿಸರ್ವ್ ಮಾಡಿದ್ದೀವಿ. ಈಗ ಹೋಗ್ತಾ ಇದ್ದೀವಿ ಮೆಜೆಸ್ಟಿಕ್ಗೆ. ಇವಾಗ ಸದ್ಯ ಕಾರನಗರದಲ್ಲಿದ್ದೀವಿ, ಹೋಗ್ತಾ ಇದ್ದೀವಿ. ಲೇಟ್ ಆಗಿಬಿಟ್ಟಿದೆ ನೋಡ್ರಿ, ಅರ್ಜೆಂಟಾಗಿ ಅರ್ಜೆಂಟಾಗಿ ಓಡ್ತಾ ಇದ್ದೀವಿ. ಆರ್ ನಗರ ಮೆಟ್ರೋ ಸ್ಟೇಷನ್ಗೆ ಬಂದಿದ್ದೀವಿ. ಫುಲ್ ಲೇಟ್ ಆಗ್ಬಿಡ್ತು ಸ್ವಲ್ಪ, ಎಲ್ಲ ಓಡಾಡಿ ಬಂದಿದ್ದೀವಿ. ಮೆಟ್ರೋ ನೋಡ್ರಿ ಎಷ್ಟು ದೂರ ಐತೆ. ಆರು ಮೂವತ್ತೇಳರಿಗೆ ಮೆಟ್ರೋ ಬಂದಿದೆ. ಮೆಟ್ರೋದಲ್ಲಿ ಹೋಗ್ತಿದ್ದೀವಿ ನೋಡ್ರಿ ಫ್ರೆಂಡ್ಸ್. ಆರು ಐವತ್ಮೂರು ಇವಾಗ, ಏಳು ಇಪ್ಪತ್ತಕ್ಕೆ ಟ್ರೈನ್ ಇದೆ. Railway station K S R railway ಸ್ಟೇಷನಲ್ಲಿ railway ಸ್ಟೇಷನ್ಗೆ ಬಂದಿದ್ದೀವಿ. Krantiveera Sangolli Rayanna railway station Majestic. ಇಲ್ಲಿಂದ ಬುಕ್ ಮಾಡಿದ್ದೀವಿ. ಹತ್ತುತ್ತಾ ಇದೀವಿ train. One and half month ಮುಂಚೆನೇ ಬುಕ್ ಮಾಡಿದ್ದು, ಒಂಬತ್ತು ಸೀಟು. ಅದರಲ್ಲಿ ಇಬ್ಬರು ಕೈ ಕೊಟ್ಟಿದ್ದಾರೆ ಫ್ರೆಂಡ್ಸು. ಇನ್ನು ಸೆವೆನ್ ಮೆಂಬರ್ಸ್ ಹೋಗ್ತಾ ಇದ್ದೀವಿ. ಟ್ರೈನಲ್ಲಿ ಕುಂತಿದ್ದೀವಿ ನೋಡಿ, ಎಲ್ಲ ಸೀಟ್ ಹುಡುಕೊಂಡು ಕುಂತಿದ್ದೀವಿ. ಎಲ್ಲರಿಗೂ ಸೀಟು ಹುಡ್ಕೊಂಡು ಕುಂತಿದ್ದೀವಿ, ಹೋಗ್ತಾ ಇದ್ದೀವಿ. Enjoy enjoy. Biscuit ಕಿತ್ತಾಡ್ತಾ ಇದ್ದಾರೆ.
ಇಲ್ಲೊಂದು ಕೊಡು, ಇಲ್ಲೊಂದು ಕೊಡ್ರಿ, ಇಲ್ಲೊಂದು ಕೊಡ್ರಿ. ಸೂರಕರ್ಣ ನಮ್ಮ ದರ್ಶನ್ dboss. ನೋಡಿ ನಮ್ಮ ದರ್ಶನ್ ಎಲ್ಲರಿಗೂ ಬಿಸ್ಕೆಟ್ ತಂದಿದ್ದಾರೆ. ಫುಲ್ಲು ಬ್ಯಾಗ್ ತುಂಬ ಇದೆ, ಆ ಬ್ಯಾಗ್ ತುಂಬ ಎಲ್ಲ ಬಿಸ್ಕೆಟ್ ಇದೆ. ಒಂದೊಂದು ಒಂದೊಂದಲ್ಲಿ ಹೆಂಗೆ ಕೊಡ್ತಾ ಇದ್ದಾರೆ ನೋಡ್ರಿ. ಸೂಪರ್ ಎಲ್ಲ ತಗೊಂಡಿದ್ದೀವಿ ಸಾಂಗ್ ಕೇಳೋಕ್ಕೆ. ಓ ಅಣ್ಣ love ಮೂಡಪ್ಪ. ಇವಾಗ ಒಂದು ಅಪ್ಡೇಟ್ ಬಂದಿದೆ, ನಮ್ಮ ಎಮ್ ಟಿ ಮನು ಅವರು ಬರಲ್ಲ ಅಂತ ಹೇಳಿದ್ರು, ಬಟ್ ಏನೋ ಟ್ರೈನ್ ಮಿಸ್ ಆಯ್ತಂತೆ. ನೆಕ್ಸ್ಟ್ ಟ್ರೈನಲ್ಲಿ ಬರ್ತಾ ಇದ್ದಾರೆ. ನಾವು ಏಳು ಇಪ್ಪತ್ತಿಗೆ ಬಿಟ್ಟು ಮೆಜೆಸ್ಟಿಕ್ಕು, ಅವರು ಎಂಟು ನಲವತ್ತು ಟ್ರೈನಿಗೆ ಬಿಟ್ಟಿದ್ದಾರೆ. ಜನರಲ್ ಅಂತೆ, ಫುಲ್ ರಶ್ ಅಂತೆ. ಅಯ್ಯೋ ಪಾಪ, ಯಾಕೆ ಹಿಂಗಾಯ್ತು ನೋಡಿ. ಇಲ್ಲಿ ನೋಡಿ, ಇಲ್ಲಿ ಯಾವ್ದು ಕಪ್ಪಿದು.
Emotional damage.
ಊಟ ಆರ್ಡ್ರ್ ಮಾಡಿದ್ದು ಬಂದಿದೆ ನೋಡ್ರಿ, ಟ್ರೈನಲ್ಲೇ ಮಾಡ್ದೋ. ಅವನೇನೋ ಒನ್ ಟ್ವೆಂಟಿ ಹೇಳ್ತಾನೆ, ಫುಲ್ ಕಾಸ್ಟ್ಲಿ ಅಪ್ಪ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನೋಡಿ ಇದು ಬಾಕ್ಸು, ಇದ್ರೊಳಗಡೆ ಏನೈತೆ ತೋರಿಸ್ತೀನಿ ನೋಡ್ರಿ. ಪೂರಿ, ಅದಕ್ಕೊಂದೇನು ಹಾಂ ಇದು ಅನ್ನ ಸಾಂಬಾರು, ಅದೊಂದು ಗೊಜ್ಜು ಪೂರಿಗೆ. ಇಷ್ಟಕ್ಕೆ ಒನ್ ಟ್ವೆಂಟಿ ಅಂತೆ ನೋಡಿ. ಮಧ್ಯರಾತ್ರಿ ಟೀ ಕುಡಿತಾ ಇದ್ದೀವಿ, ನಿದ್ದೆ ಎಲ್ಲ ಹೋಗುತ್ತೆ ಕುಡಿದ್ರೆ ಅಷ್ಟೇ.
ಅಷ್ಟೇ.
ನೋಡಿ ಇವಾಗ ಬಂದಿದ್ದೀವಿ manthralaya ರೈಲ್ವೆ ಸ್ಟೇಷನ್ಗೆ. ಟೈಮ್ ಎಷ್ಟಾಗಿದೆ ಅಂದರೆ ಎರಡು ನಲವತ್ತೆರಡು. ಟ್ರೈನ್ ಮುಂದೆ ಹೋಗ್ತದೆ. ನೆಕ್ಸ್ಟು ರಾಯಚೂರು, ಆಗ್ರಾಗೆ ಹೋಗುತ್ತಂತೆ ಟ್ರೈನು ಡೆಲ್ಲಿಗೆ. ಬಾಯ್ ಬಾಯ್ ಟ್ರೈನ್.
ಓಡ್ ಬತ್ತೀಯಾ? ಟಾಟಾ.
ನೋಡಿ manthralaya ರೈಲ್ವೆ ಸ್ಟೇಷನಲ್ಲಿ ವೆಯ್ಟಿಂಗು. ಯಾಕಂದರೆ ನಮ್ಮ ಫ್ರೆಂಡ್ಸು ಇನ್ನೊಬ್ಬ ಮನು ನಮ್ಮ ಟ್ರೈನಿಗೆ ಬರೋ ಟ್ರೈನ್ ಮಿಸ್ ಮಾಡ್ಕೊಂಡು ಮೆಜೆಸ್ಟಿಕಲ್ಲಿ ಇನ್ನೊಂದು ಟ್ರೈನಿಗೆ ಬರ್ತಾವನೆ. ಒನ್ ಅವರ್ ಲೇಟ್ ಅದು, ಅದಕ್ಕೆ ವೇಟಿಂಗ್ ಮಾಡ್ತಾಯಿದ್ದೀವಿ. ಟೂ ಫಾರ್ಟಿ ಫೈವ್ ಇಲ್ಲೇ ಇದ್ದೀವಿ. ಈಗ ನಮ್ಮ ಆರ್ ಎಕ್ಸ್ ಪ್ರಶಾಂತ್ ಅವ್ರು ಕೇಳೋಣ ಮಂತ್ರಾಲಯಕ್ಕೆ ಜರ್ನಿ ಹೇಗಿತ್ತು ಅಂತ ಹೇಳ್ರಿ.
ಫುಲ್ ಜಾಲಿ ಇತ್ತು, ಬಟ್ ನಿಮ್ದೆ ನಿದ್ದೆ ಮಾಡಿಲ್ಲ. ಜಾಲಿ ಜಾಲಿ. ಅವನೊಬ್ಬ ಅವ್ವ ಅವ್ವ ಅಂತ ಕರೀತಾನೆ ಬರೀ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಸಾಂಗ್ ಕೇಳ್ತಾ ಇದ್ದು. ಟೈಮ್ ನೋಡಿ ಎಷ್ಟಾಗಿದೆ, ಮೂರು ಹದಿನೇಳು ಆಗಿದೆ. ನೋಡ್ರಿ ಟ್ರೈನ್ ಬಂದಿದೆ. ನಮ್ಮ ಮನು ಅಣ್ಣ ಎಲ್ಲವನೇ ಬರ್ತಾ ಇರ್ಬೇಕು, ಎಲ್ಲ ಇಳ್ದು ಸಾಹಸ ಮಾಡವ್ರೆ. ನಮ್ಮ ಜೊತೆ ಟ್ರೈನ್ ಮಿಸ್ ಮಾಡ್ಕೊಂಡು ಇನ್ನೊಂದು ಟ್ರೈನ್ ನೆಕ್ಸ್ಟ್ ಟ್ರೈನಿಗೆ ಬಂದರು. ಫ್ರೆಂಡ್ಸ್ ಬಂದರು ನೋಡ್ರಿ ಇಲ್ಲಿ. ಅಯ್ಯೋ ಅಣ್ಣ,
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ನಮ್ಮ ಮನು ಅಣ್ಣನೂ ಬಂದರು. ಟೈಮ್ ನೋಡಿ ಮೂರೈವತ್ತೊಂದು ಆಗೈತೆ. ನೋಡ್ರಿ ರೈಲ್ವೆ ಸ್ಟೇಷನಿಂದ ಮಂತ್ರಾಲಯಕ್ಕೆ ಆಟೋ, ಕಾರು, ಟ್ಯಾಕ್ಸಿ ಅದ್ರಲ್ಲಾರು ಹೋಗ್ಬೇಕು. ಇದೇ ಪ್ರೋಸೆಸ್ಸು, ನೀವೆಲ್ಲ ನೋಡ್ಕೊಳ್ರಿ, ಬಂದಾಗ ಬೇಕಾಗುತ್ತೆ. ಮಂತ್ರಾಲಯ ರೈಲ್ವೆ ಸ್ಟೇಷನಿಂದ ಮಂತ್ರಾಲಯಕ್ಕೆ ನೋಡಿ ನಾಲ್ಕು ಗಂಟೆ ಆಟೋ ಮಾಡಿದ್ವಿ. ಒಂದು ಸೀಟ್ಗೆ ಐವತ್ತು ರೂಪಾಯಿ ಅಂತೆ. ಹೋಗ್ತಾ ಇದೀವಿ ಮಂತ್ರಾಲಯಕ್ಕೆ. ಇವನಂತೂ ಯಾವಾಗಲೂ ಸಾಂಗಲ್ಲೇ ಇರ್ತಾರೆ ನಮ್ಮ ಪ್ರಶಾಂತ್ ಅವರು.
तो फिर इतना जोर से काय को चिल्ला रहा था तू?
अरे स्टाइल है बाबू भैया, राजू का स्टाइल।
ये बाबूराव का स्टाइल है।
ಫ್ರೆಂಡ್ಸ್ ತುಂಬಾ ಕತ್ಲೆ ಇದೆ, ನಮ್ಗಂತೂ ಏನೂ ಕಾಣಿಸ್ತಾ ಇಲ್ಲ. ನಿಮ್ಗೇನಾದ್ರು ಕಾಣಿಸ್ತಾ ಐತಾ? ನೋಡಿ ಮಂತ್ರಾಲಯ ಬಂದಿದ್ದೀವಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಾಮತಾಂ ಕಾಮಧೇನವೇ.
ಸತ್ಯ ಧರ್ಮ ರಥಾಯ ಸತತಾಂ ಕಲ್ಪವೃಕ್ಷಾಯ ನಮತಾಂ ಧೇನವೇ.
ಧರ್ಮದ ದೀಪ ಹಚ್ಚುವ.
ನೋಡ್ರಿ ಮೇನ್ ಗೇಟ್ ಇದು. ನೋಡ್ರಿ ನಾಲ್ಕು ಇಪ್ಪತ್ತಾರಕ್ಕೆ ಮಂತ್ರಾಲಯಕ್ಕೆ ಬಂದಿದ್ದೀವಿ. ಸ್ವಾಮಿ ಶ್ರೀ ರಾಘವೇಂದ್ರ ಸ್ವಾಮಿಗಳು.
ಇಲ್ಲಿಂದ ಎಕ್ಸ್ಪ್ಲೋರಿಂಗ್ manthralaya ಶುರು, raghavendraswamy ಆಶೀರ್ವಾದದೊಂದಿಗೆ. ಇದು ಮೇನ್ ಗೇಟ್ ಇದು. ಹಂಗೆ ಬಂದರೆ ರೈಟ್ ಸೈಡು ಇಲ್ಲಿ ನೋಡಿ ರಾಮನ ವಿಗ್ರಹ ಇದೆ. ಜೈ ಶ್ರೀರಾಮ್. ನೋಡಿ ರಾಮನ ವಿಗ್ರಹ ಇದೆ manthralaya ಫ್ರಂಟು. temple ಮುಂದೆ ಬಂದಿದ್ದೀವಿ ಇವಾಗ. ಟೈಮ್ ಎಷ್ಟು ಇವಾಗ? ನಾಲ್ಕು ಮೂವತ್ತಾರು. ನೋಡಿ temple ಹತ್ರ ಬಂದಿದ್ದೀವಿ. ಎಲ್ಲ ಇಲ್ಲೇ ಮಲಗಿದ್ದಾರೆ. ನೋಡಿ ಎಲ್ಲ ಹೆಂಗ್ ಮಲಗಿದ್ದಾರೆ ನೋಡಿ. ನಾಲ್ಕು ನಲವತ್ತೆರಡಕ್ಕೆ ಬಂದಿದ್ದೀವಿ ಇಲ್ಲಿಗೆ.
ಬಂದಿದ್ದೀವಿ. rayaru ಇದ್ದಾರೆ.
rayaru ಇದ್ದಾರೆ ನೋಡಿ. ತುಂಗಭದ್ರಾ ನದಿ ಹತ್ರ ಬಂದಿದ್ದೀವಿ. ಇಲ್ಲಿ ಫ್ರೆಶ್ ಅಪ್ ಆಗಿ ಹೋಗ್ಬೇಕು, ಸ್ನಾನ ಮಾಡಿ. ಎಲ್ಲ ಇಲ್ಲೇ ಸ್ನಾನ ಮಾಡ್ತಾ ಇದ್ದಾರೆ. ಬಟ್ ನಾವು ಒಳಗಡೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಫುಲ್ಲು ನಮ್ಮ ಫ್ರೆಂಡ್ಸು ಡೈ ಬೀಳ್ತಾರಂತೆ, ಡೈ ಡೈ. ಇವನು ಬರೋಕೆ ಬಿದೋಯ್ತಾನೆ ಇವಾಗ, ನೋಡ್ತಾರೆ ಹಂಗೇನೆ ಇವನು. ಇಲ್ಲಿ ಫುಲ್ಲು ಪಾಚಿ ಇದೆ, ಜಾರುತ್ತೆ. ಇಲ್ಲಿ ಇವರು ಪಾಸ್ ಆದ್ರು ಇವರು. ಇಲ್ಲಿ ಇವನು ಹೆಂಗ್ ಬೀಳ್ತಾನೆ ಅನ್ನೋದು ನೀವು ನೋಡ್ತೇರಿ. ಲೈವಲ್ಲಿ ಲೈವಲ್ಲಿ ಬೀಳ್ತಾನೆ. ಏ ಹುಷಾರಪ್ಪ.
ಏ ಹುಷಾರಪ್ಪ, ಬಿದ್ದು ತಲೆಗಿಡ ಹೊಡ್ಕೊಂಡು. ಏಯ್ ಬಂದ್ಬಿಟ್ರಲ್ಲ ಬಂದ್ಬಿಟ್ರಲ್ಲ ಬಂದ್ಬಿಟ್ರಲ್ಲ.
ವಾ ಪಾಸ್ ಪಾಸ್ ಅಣ್ಣ ಪಾಸ್.
ಓ perfect
ಹೇಳಕ್ಕಾಗಲ್ಲ, last moment ಎಲ್ಲ ರಾಯ್ಕತ್ರ.
perfect.
Perfect perfect. ನೋಡಿ ನಾವು ಫುಲ್ ಸೆಂಟ್ರಲ್ ಇದ್ದೀವಿ. ಸುತ್ತ ತುಂಗಭದ್ರಾ ನದಿ,
ನಾನು ಮರ.
ಸುತ್ತ ನದಿ, ನಾವು ಸೆಂಟ್ರಲ್ ಇದ್ದೀವಿ. ಫುಲ್ ಮಧ್ಯಕ್ಕೆ ಬಂದ್ಬಿಟ್ಟಿದ್ದೀವಿ.
ನೋಡ್ರಿ, ತುಂಗಭದ್ರಾ ನದಿಗೆ ಬಂದಿದ್ದೀವಿ ಸ್ನಾನ ಮಾಡೋಕ್ಕೆ. ರೂಮ್ಸ್ ಇದ್ದಾವೆ ಅಲ್ಲಿ ನೋಡ್ರೆ ಬಿಸಿನೀರು. ನಾವು ಗೊತ್ತಲ್ಲ, ಪಕ್ಕ ಲೋಕಲ್ ನಾವು.
शाबाश बेटा, बहुत बढ़िया।
ಫ್ರೆಂಡ್ಸ್, ಇವೆಲ್ಲ ರೆಡಿಯಾಗಿ ಹೋಗ್ತಾ ಇದೀವಿ temple ಗೆ. ರೆಡಿ ಅದು ನೋಡ್ರಿ. ನೋಡ್ರಿ, ನಾವೆಲ್ಲ ರೆಡಿಯಾಗಿ ಈಗ temple ಗೆ ಹೋಗ್ತಾ ಇದೀವಿ ದರ್ಶನ ಮಾಡೋಕ್ಕೆ. ಪೂಜೆ ತಗೊಂಡು. ಹಾ, ಇದೆ.
ಅಣ್ಣ ಏನಾಯ್ತಣ್ಣ? ಯಾಕಣ್ಣ?
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಇದು ಸರಿಯಾಗ್ಲಿಲ್ವೇ?
ಇಲ್ಲ, ಬೇಕು.